ಎಲ್ಲ ಕನ್ನಡಿಗರು ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಮತ್ತು ನಮಸ್ಕಾರ. ಇದನ್ನು ಸೋಕಿ ಮಾಡೋಕೆ ಹಾಕೊಂಡಿಲ್ಲ. ಒಬ್ಬ ಯಾದಗಿರಿ ಜಿಲ್ಲೆಯ ಒಂದು ಯಾದಗಿರಿ ಯುವಕ, ನಾನಾ ನೀನು ಇದನ್ನು ಹಾಕೊಳ್ಳಬೇಕು ಅಂತಂದು ಹೇಳಿ ಒಂದು ನನಗೆ ಉಡುಗೊರೆಯನ್ನು ಕೊಟ್ಟೋಗಿದ್ದಾರೆ. ಇದನ್ನು ಹಾಕ್ಯಂದು ವೀಡಿಯೋ ಮಾಡಬೇಕು ಅಂತ. ಅದು ಇವತ್ತೊಂದಿನ ಈ ವಿಡಿಯೋ ಹಾಕೊಂಡು ವಿಡಿಯೋ ಮಾಡ್ತೀನಿ. ಈ ಗ್ಲಾಸ್ ಹಾಕ್ಯಂದು ವಿಡಿಯೋ ಮಾಡ್ತಾ ಇದ್ದೇನೆ ಅಷ್ಟೇ. ಏನಪ್ಪ ವಿಚಾರ ಅಂದರೆ, ನಮ್ಮ ಕರ್ನಾಟಕದಲ್ಲಿ ಈ ಒಂದು ಮೂರ್ನಾಲ್ಕು ದಿವಸದಿಂದ ಬರೀ ಒಂದು ವಿಡಿಯೋ ಮಾಡ್ತಾ ಇದ್ದಾರೆ, ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತಂದು. ಅಂದರೆ ಇವರು ಹುಟ್ಟಿದಾಗಲಿಂದನೂ ಇವರು ಹುಟ್ಟಿದಾಗಲಿಂದನೂ ಕೂಡ ಬರೀ ಈ ಗೃಹಲಕ್ಷ್ಮಿ ಹಣದಿಂದನೇ ಬದುಕಿರೋ ಥರ ಮಾತಾಡ್ತಾ ಇದ್ದಾರೆ. ನಾನು ಸರ್ಕಾರದ ಪರ ಮಾತಾಡ್ತಾ ಇಲ್ಲ. ಇವತ್ತಿನ ಜನರು ಯಾವ ರೀತಿ ಫಿಕ್ಸ್ ಆಗಿಬಿಡ್ತಾರೆ, ಯಾವ ರೀತಿ ಜನಗಳನ್ನ ಬಕ್ರಗಳನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಕಾರಣಕ್ಕೆ ನಾನು ಈ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರ ಸುಮಾರು ಜನ ನೋಡ್ತಾ ಇದ್ದೀನಿ, ಈ ಸಾಮಾಜಿಕ ಜಾಲತಾಣದಲ್ಲಿ ಆಗಿರ್ಬೋದು ಮತ್ತು ಕೆಲವು ನ್ಯೂಸ್ ಚಾನಲಲ್ಲಿ ಆಗಿರ್ಬೋದು ಬರ್ತಾ ಇದೆ, ಎಷ್ಟು ತಿಂಗಳಿಂದ ಬಂದಿಲ್ಲ, ಎಷ್ಟು ದಿವಸದಿಂದ ಬರ್ತಾ ಇಲ್ಲ ನಿಮಗೆ, ಅಷ್ಟು ತಿಂಗಳಿಂದ ಬಂದಿಲ್ಲ, ಇಷ್ಟು ತಿಂಗಳಿಂದ, ಬರೀ ಈ ಥರ ಮಾಡ್ತಾಯಿದ್ರೆ ಹೊರತು ಜನಗಳು ನಿಮ್ಮ ನಮ್ಮೂರಲ್ಲಿ ಶಾಲೆ ಸರಿ ಇಲ್ಲ, ರಸ್ತೆ ಸರಿ ಇಲ್ಲ, ಆಸ್ಪತ್ರೆ ಸರಿ ಇಲ್ಲ, ಆಸ್ಪತ್ರೆ ಇದ್ದರೂ ಕೂಡ ಡಾಕ್ಟ್ರು ಬರಲ್ಲ, ಈ ಥರ ಯಾರೂ ಹೇಳ್ತಾ ಇಲ್ಲ. ಅಂದರೆ ಇವ್ರ ಲೆಕ್ಕಾಚಾರ ಎಲ್ಲ ಸರಿಯಾಗಿದೆ, ಊರಿನ ರಸ್ತೆ ಸರಿಯಾಗಿದೆ, ಊರಲ್ಲಿ ಬಸ್ ಬಸ್ಸುಗಳು ಸರಿಯಾಗಿದ್ದಾವೆ, ಆಸ್ಪತ್ರೆ ಸರಿಯಾಗಿದೆ, ಶಾಲೆಗಳು ಸರಿಯಾಗಿದೆ, ಕಾಲೇಜುಗಳು ಸರಿಯಾಗಿದೆ, ಎಲ್ಲ ವ್ಯವಸ್ಥೆನೂ ಕರೆಕ್ಟಾಗಿದೆ. ನಿಮ್ಮ ಮಕ್ಕಳಿಗೆ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ತೀರ, ಸಾಲ ಮಾಡಿ, ಬಡ್ಡಿ ಸಾಲ ತಂದು ಫೀಸ್ ಮಾಡ್ತೀರ. ಈ ಪುಟ್ಕೋಸಿ ಎರಡು ಸಾವಿರ ರೂಪಾಯಿ ಬಂದಿಲ್ಲ ಬಂದಿಲ್ಲ ಅಂತಂದೇಳಿ ಭಯ ಪಡ್ಕೊಂತಾರಲ್ರಿ. ಏನು ಇದರಿಂದನೇ ಜೀವ ಮಾಡಿ ಜೀವನನ ಮಾಡಿದ್ರ ನೀವು? ಕೇಳ್ರಿ ಸರ್ಕಾರನ, ಕತ್ತಿನ ಪಟ್ಟಿ ಹಿಡಿದು ಕೇಳ್ರಿ, ನಮ್ಮೂರಲ್ಲಿ ರಸ್ತೆ ಸರಿಗಿಲ್ಲರ, ಯಾರು ರಸ್ತೆ ಮಾಡ್ರಿ, ಕುಲಿಗಟ್ಟು ಹೋಗಿದೆ, ಯಾರಾದರೂ ರಸ್ತೆಲಿ ಹೋಗೋಕ್ಕಾಗಲ್ಲ, ಬಿದ್ದುಬಿಟ್ಟು ಕೈಕಾಲು ಮುರ್ಕೊಂಡು ಸೊತ್ತೆ ಹೋಯ್ತಾರೆ ಅಂತಂದು ಮಾಡಿ ಮಾಡಿ ಯಾಕಾಗಲ್ಲ ಮಾಡಿ. ನಮ್ಮೂರಲ್ಲಿ ಸರಿಯಾಗಿ ಶಾಲೆ ಇಲ್ಲ, ಬಣ್ಣ ಇಲ್ಲ, ಸುಣ್ಣ ಇಲ್ಲ, ಶಾಲೆ ಹಾಳು ಬಿದ್ದು ಎಕ್ಕುಟ್ಟು ಹೋಗಿದೆ, ಇದ್ರ ಬಗ್ಗೆ ಮಾಡ್ರಯ್ಯ. ಅಯ್ಯೋ ಏನು ಹೆಣ್ಮಕ್ಳಪ್ಪ ಎರಡು ಸಾವಿರಕ್ಕೆ ಫಿಕ್ಸ್ ಆಗಿದ್ದೀರಲ್ಲ, ಏ ನಿಮ್ಮ ಗಂಡದಿರಿ ದುಡ್ದಾಕ ಸಾಕು ತಾಕತ್ತಿಲ್ವ ಹಂಗಾದ್ರೆ? ಅವಶ್ಯಕತೆ ಇದೆ, ಕೆಲವ್ರಿಗೆ ಅವಶ್ಯಕತೆ ಇದೆ, ಎಲ್ಲರಿಗಲ್ಲ. ಇದು ಅವಶ್ಯಕತೆ ಇದೆ ಬಡವರಿಗೆ. ಅಂದರೆ ಎರಡು ಸಾವಿರ ರೂಪಾಯಿಂದ ಏನು ಜೀವನನೇ ನಡೆದು ಹೋಗ್ಬಿಡಲ್ಲ. ಏನೋ ಆ ಎರಡು ಸಾವಿರ ರೂಪಾಯಿ ಬಂದಾಗ ಎರಡು ಒಂದು ದಿನಕ್ಕೆ ಅರ್ಧ ಗಂಟೆ ಖಾಲಿ ಆಗುತ್ತೆ ಅಷ್ಟೇ, ತಿಂಗಳೆಲ್ಲನೂ ಅದರಲ್ಲಿ ಜೀವನ ಮಾಡೋಕ್ಕಾಗಲ್ಲ. ಸುಮ್ಮನೆ ಯಾಕೆ ಇಷ್ಟೊಂದು ಏನು ಇಷ್ಟು ವರ್ಷದಿಂದ ಆ ಎರಡು ಸಾವಿರದ ರೂಪಾಯಿದಲ್ಲೇ ಜೀವನ ಮಾಡ್ತಿದ್ರ? ಎಲ್ಲ ಹಂಗ ಸರಿ, ಏನೇನೂ ಸರಿ ಇರಲಿಲ್ಲ ಹಂಗಾರೆ. ಈ ಎರಡು ಸಾವಿರದ ಬರೋವರೆಗೂ ನೀವು ಜೀವನನೇ ಇರಲಿಲ್ಲ ಹಂಗಾರೆ. ಎರಡು ಸಾವಿರದ ಬಂದ ಮೇಲೆ ಮಾತ್ರ ನೀವು ಜೀವನ ಮಾಡ್ತಾಯಿದ್ದೀರಿ, ಅದಕ್ಕಿಂತ ಮುಂಚೆ ನೀವೇನು ಜೀವನನ ಮಾಡ್ತಾ ಇರಲಿಲ್ಲ ಅಲ್ವಾ? ಹಾಂ, ಏನು ಜನಗಳು ರೀ, ಹೇಳ್ರಿ, ಜನಗಳು ಹೋರಾಟ ಮಾಡಿರಿ. ನಮ್ಮೂರಲ್ಲಿ ಸರಿಯಾಗಿ ರಸ್ತೆಗಳಿಲ್ಲ ಸಾರ್, ಕುಡಿಯೋಕ್ಕೆ ನೀರಿಲ್ಲ ಸಾರ್, ಕರೆಂಟ್ ಇಲ್ಲ ಸಾರ್. ಇವ್ರ ಲೆಕ್ಕಾಚಾರ ನೋಡಿದರೆ ಎಲ್ಲ ಕರೆಕ್ಟಾಗಿದೆ, ಏನೂ ತೊಂದರೆ ಇಲ್ಲ ನಮ್ಮೂರಿಗೆ, ಎಲ್ಲ ಬಸ್ಸು ಚೆನ್ನಾಗಿದ್ದಾವೆ, ರೋ ರಸ್ತೆಗಳಂತೂ ಇನ್ನೂ ಸೂಪರಾಗಿದ್ದಾವೆ, ಎಲ್ಲ ಟೈಲ್ಸ್ ರಸ್ತೆ ಹಾಕ್ಬಿಟ್ಟಿದ್ದಾರೆ, ಮತ್ತು ಹೊಸ ಹೊಸ ಶಾಲೆಗಳು ಕಟ್ಸಿದ್ದಾರೆ, ಬಿಲ್ಡಿಂಗ್ಗಳು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಟಿದ್ದಾರೆ, ಅದು ಶಾಲೆ ಒಳಗಡೆ ಕಂಪ್ಯೂಟ್ರು ಎಲ್ಲ ಇದೆ, ಏನೂ ತೊಂದರೆ ಇಲ್ಲ ಅನ್ನೋ ಮಟ್ಟಕ್ಕೆ ಬರೀ ಎರಡು ಸಾವಿರ ರೂಪಾಯಿ ಮಾತ್ರ ಕೇಳ್ತಾರೆ. ನಮ್ಮ ಜನ ಹೆಂಗಿದ್ದಾರೆ ಅಂದರೆ, ತಮ್ಮ ಮಕ್ಕಳಿಗೆ ಖಾಸಗಿ ಶಾಲೆಗೆ ಸೇರಿಸ್ತಾರೆ, ಪ್ರೈವೇಟ್ ಶಾಲೆಗಳಿಗೆ ಸೇರಿಸ್ಬೇಕಾದ್ರೆ ಇನ್ನೊಬ್ಬರ ಹತ್ರ ದುಡ್ಡಿಲ್ಲ ಅಂದ್ರೂ ಒಂದು ಐವತ್ತು ಸಾವಿರ ಐದು ರೂಪಾಯಿಗೋ ಆರು ರೂಪಾಯಿಗೋ ಬಡ್ಡಿ ತಗೊಂಬಂದು ಕಟ್ಟಿ ಆ ಶಾಲೆಗೆ ಸೇರಿಸ್ತಾರೆ. ಆದರೆ ಇಲ್ಲಿ ಎರಡು ಸಾವಿರ ರೂಪಾಯಿಗೆ ಮಾತ್ರ ಕಿತ್ತಾಡ್ತಾ ಇದ್ದಾರೆ. ಸರ್ಕಾರ ಸರ್ಕಾರದ್ದು ನಿಮಗೆ ಎರಡು ಸಾವಿರ ರೂಪಾಯಿ ದುಡ್ಡು ಬೇಕು, ಸರ್ಕಾರದ್ದು ಫ್ರೀ ಬಸ್ ಬೇಕು, ಸರ್ಕಾರದ್ದು ಫ್ರೀ ಕರೆಂಟು ಬೇಕು. ಆದರೆ ಸರ್ಕಾರಿ ಶಾಲೆ ಬೇಡ ನಿಮಗೆ ಅಲ್ಲ, ಸರ್ಕಾರಿ ಶಾಲೆ ಬೇಡ, ಬೇಕು ಬೇಕಾಗಿಲ್ಲ. ಯಾಕಂದರೆ ಏನು ನಿಮ್ಮ ಮಕ್ಕಳು ನಾಳೆ ಓದ್ಬಿಟ್ಟು ದೊಡ್ಡ ದೊಡ್ಡ ಇಂಜಿನಿಯರ್ ಆಗ್ಬಿಡ್ಬೇಕಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಓದ್ಬಿಟ್ಟು. ಯಾರಾಗಿದ್ದಾರೆ ಪ್ರೈವೇಟ್ ಸ್ಕೂಲಲ್ಲಿ ಓದಿ ತೋರಿಸಿ ನೋಡೋಣ ಯಾರಾದ್ರೂ ಒಬ್ಬರನ್ನ. ಇನ್ನೊಬ್ಬರು ವಿಶ್ವೇಶ್ವರಯ್ಯ ಆಗಲಿಲ್ಲ, ಇನ್ನೊಬ್ಬರು ಉಕ್ಕಂಬಿ ಇವರಾಗಲಿಲ್ಲ, ಅಂಬೇಡ್ಕರ್ ಆಗಲಿಲ್ಲ, ಇದುವರೆಗೂ ಇನ್ನೊಬ್ಬರು ಅಂಬೇಡ್ಕರ್ ಆಗಲಿಲ್ಲ, ಇನ್ನೊಬ್ಬರು ವಿಶ್ವೇಶ್ವರನಾಗಲಿಲ್ಲ, ಇನ್ನೊಬ್ಬರು ಕುವೆಂಪು ಆಗಲಿಲ್ಲ, ಇನ್ನೊಬ್ಬರು ಶಿವರುದ್ರಯ್ಯನವರಾಗಲಿಲ್ಲ, ಇನ್ನೊಬ್ಬರು ದ ರಾ ಬೇಂದ್ರೆಯವರಾಗಲಿಲ್ಲ, ಇನ್ನೊಬ್ಬರು ಅಬ್ದುಲ್ ಕಲಾಂ ಆಗಲಿಲ್ಲ, ಇನ್ನೊಬ್ಬರು ಕೆ ಎಸ್ ನಿಸಾರ್ ಅಹಮದ್ದು ಆಗಲಿಲ್ಲ. ಎಷ್ಟು ಓದಿ ಏನು ಪ್ರಯೋಜನ? ಅವರೆಲ್ಲ ದೀಪದ ಬೆಳಕಿಂದ ಓದಿರೋರು, ದೀಪದ ಬೆಳಕಲ್ಲಿ ಓದಿರೋರು, ಕರೆಂಟು ಬೀದಿಲಿ ಕುಂತ್ಕೊಂಡು ಓದಿರೋರು ಅವರೆಲ್ಲ ಜ್ಞಾನಪೀಠ ಪ್ರಶಸ್ತಿ ತಗೊಂಡಿರೋರು. ಯಾರಾದ್ರಪ್ಪ ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದ್ತಾ ಇದ್ದೀರಿ, ಇಂಟರ್ನ್ಯಾಷನಲ್ ಇಂಜಿನಿಯರ್ ಆಗಿದ್ದೀರಾ, ಓದಿರೋರು. ತೋರಿಸ್ರಿ ನಿಮ್ಮ ಮಕ್ಳು ಯಾರಾಗಿದ್ದಾರೆ ದೊಡ್ಡ ದೊಡ್ಡ ಅದು ಇಂಟರ್ನ್ಯಾಷನಲ್ಲು. ಏ ನನ್ನ ಮಗನ ಒಂದು ಲಕ್ಷ ಕೊಟ್ಟು ಸೇರಿಸ್ಬೇಕು, ಒಂದೂವರೆ ಲಕ್ಷ ಕೊಟ್ಟು ಸೇರಿಸ್ಬೇಕು, ತೋರಿಸ್ರಪ್ಪ ನಿನ್ನ ಮಕ್ಕಳು ಯಾರಾದರೂ ಇವತ್ತು ನನ್ನ ಮಗ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೆಸರು ತಗೊಂಡವನೇ, ಇಂಟರ್ನ್ಯಾಷನಲ್ ಇಂಜಿನಿಯರ್ ಆಗವನೇ, ತೋರಿಸ್ರಿ ನೋಡೋಣ, ಕಾಲ ಒಂದು ಪಾದ ಪೂಜೆ ಮಾಡ್ತೀನಿ ನಾನು. ಇಲ್ಲ, ಓದ್ತಾನೆ, ಕೆಲಸ ಇಲ್ಲ, ಅಲ್ಲಿ ಇಲ್ಲಿ ಯಾವುದೋ ದೇಶದಲ್ಲಿ ಹೋಗಿ ಜೀವನ ಮಾಡ್ತಾರೆ ಅವರಷ್ಟೇ. ಕರ್ನಾಟಕದಲ್ಲಿ ಇಲ್ಲ, ಕೆಲಸನೇ ಇಲ್ಲ. ಸರ್ಕಾರದವ್ರ ಕೆಲಸನೂ ಕೊಡೋಕ್ಕಾಗ್ತಾಯಿಲ್ಲ. ಕೇಂದ್ರ ಸರ್ಕಾರನಷ್ಟೇ, ರಾಜ್ಯ ಸರ್ಕಾರನಷ್ಟೇ. ಕೆಲಸಗಳು ಆಸೆ ತೋರಿಸ್ಬೇಕು. ಈ ಥರ ಈ ಥರ ಆಸೆ ತೋರಿಸ್ಬಾರ್ದು, ಪುಗುಸಟ್ಟೆ ಆಸೆ ತೋರಿಸ್ಬಾರ್ದು. ಕೆಲಸಗಳು ಕೊಡ್ತೀವಿ ನಿಮಗೆ ಅಂತ ಆಸೆ ತೋರಿಸ್ಬೇಕು, ಗೊತ್ತಾಯ್ತಾ? ಇದನ್ನು ಕೇಳಿ, ನಿಮ್ಮ ಮಕ್ಕಳಿಗೆ ಕೆಲಸ ಕೇಳಿ, ನಿಮ್ಮೂರಲ್ಲಿ ರಸ್ತೆ ಕೇಳಿ, ನಿಮ್ಮೂರಲ್ಲಿ ಬಸ್ ಕೇಳಿ, ನಿಮ್ಮೂರಲ್ಲಿ ಆಸ್ಪತ್ರೆ ಕೇಳಿ, ನಿಮ್ಮೂರಲ್ಲಿ ಸರ್ಕಾರಿ ಶಾಲೆ ಕೇಳಿ. ಎರಡು ಸಾವಿರ ರೂಪಾಯಿ ಎಲ್ಲ ಕೇಳಬೇಕಾಗಿರೋದು, ಎರಡು ಸಾವಿರ ಎಲ್ಲ ಕೇಳಬೇಕಾಗಿರೋದು. ನಿಮ್ಮ ಮಕ್ಕಳನ್ನ ಬಡ್ಡಿ ಸಾಲ ತಂದು ತೀರಿಸ್ತೀರಾ, ಅವಾಗ ಎರಡು ಸಾವಿರ ರೂಪಾಯಿ ಕಾಣಿಸೋದಿಲ್ಲ. ಈಗ ಕಾಣಿಸ್ತಾ ಇದೆ, ನಾಲ್ಕು ತಿಂಗಳಿಂದ ಎರಡು ಸಾವಿರ ರೂಪಾಯಿ ಬಂದಿಲ್ಲ, ಎರಡು ಸಾವಿರ ರೂಪಾಯಿ ಬಂದಿಲ್ಲ ಅಂತ. ಕೆಲವ್ರಿಗೆ ಅವಶ್ಯಕತೆ ಇದೆ. ಯಾರಿಗೆ? ಮಕ್ಕಳಿಲ್ದವ್ರಿಗೆ, ಯಾರು ಇಲ್ದವ್ರಿಗೆ, ಹೆಣ್ಮಕ್ಳಿಗೆ ಪಾಪ ಒಂಟಿ ಒಂಟಿ ಜೀವನ ಮಾಡ್ತಾರಲ್ಲ, ಅವ್ರಿಗೆ ಅವಶ್ಯಕತೆ ಇದೆ, ಅವ್ರಿಗೆ ಬೇಕಾಗಿದೆ. ಚೆನ್ನಾಗಿರೋರಿಗೆಲ್ಲ. ಎಷ್ಟೋ ಜನ ಚೆನ್ನಾಗಿರೋರೆ ಮೈ ಬಗ್ಸಿ ದುಡ್ಕೊಂಡು ತಿನ್ನೋಕೆ ಆಗದೆ ಇರೋರು ಇವತ್ತು ಎರಡು ಸಾವಿರ ರೂಪಾಯಿ ಕೇಳ್ತಾ ಇದ್ದಾರೆ. ಎಷ್ಟೋ ಜನ ಗಾರ್ಮೆಂಟ್ಸಲ್ಲಿ ಹೋಗಿ ದುಡಿದು ಜೀವನ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಇನ್ನೊಬ್ಬರ ಮನೇಲಿ ಪಾತ್ರೆ ತೊಳೆದು ಜೀವನ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಹೊಟ್ಟೆಪಾಡಿಗೋಸ್ಕರ ಭಿಕ್ಷೆ ಬೇಡ ಜೀವನ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವ ಕೆಲವು ಕೆಲ್ಸಕ್ಕೆ ಬರದಿರೋವು ನ್ಯೂಸ್ ಚಾನಲ್ಲು ಹೇಳ್ತೀವಲ್ಲ, ತುಕಾಲಿ ಮಾಧ್ಯಮದವ್ರು ಇರ್ತಾರಲ್ಲ, ತುಕಾಲಿಗಳು, ಅವು ಹೋಗಿ ಅವ್ರ ಮುಂದೆ ಮೈ ಕಿಡಿತಾರೆ. ಏನು ಎಷ್ಟು ತಿಂಗಳಿಂದ ಬಂದಿಲ್ಲ ನಿಮಗೆ, ಎಷ್ಟು ತಿಂಗಳಾಯ್ತು ಬಂದಿದ್ದು, ತೋರಿಸ್ರಯ್ಯ ಬ್ಯಾರೆದು. ಮತ್ತು ತುಕಾಲಿಗಳು ಮಾಧ್ಯಮಗಂತಾರೆ ಕೇಸ್ ಹಾಕಬೇಕು ಅಂತ ಹೇಳ್ತೀರಾ, ತೋರಿಸ್ರಿ. ತುಕಾಲಿಗಳನ್ನ ತುಕಾಲಿಗಳು ಅಂತ ಕರೀದೆ ಇನ್ನೇನು ಕಳಿಬೇಕು? ಸ್ನೇಹಿತರೆ, ಎಲ್ಲರಿಗೂ ಒಳ್ಳೇದಾಗಲಿ. ನೋಡಿ, ನಿಮ್ಮ ನಿಮ್ಮ ತನ ನೀವು ಬಿಟ್ಕೊಡ್ಬೇಡಿ. ಏನಾದ್ರು ಒಂದು ಸಾಧನೆ ಮಾಡಬೇಕು, ಮಾಡಿ, ಆಗುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.